ಸರ್ ನಮಸ್ತೆ. ಇದು ನ್ಯಾಷನಲ್ ಹೈವೇ, ಬೆಂಗಳೂರು ಟು ಮಳವಳ್ಳಿ ಕನಕಪುರ ಮಾರ್ಗ ನ್ಯಾಷನಲ್ ಹೈವೇ. ಈ ಹೈವೇಗೆ ಈ ಹೈವೇಗೆ ಅಡ್ಜಸ್ಟ್ ಆದಂಗೆ ಏಳು ಕುಂಟೆ ಜಾಗ. ಏನು ಇಲ್ಲಿ ನೀರಿಗೆ ನೀಲಗಿರಿ ಇರುವಂಥದ್ದು ಏಳು ಕುಂಟೆ ಜಾಗ, ಕಮರ್ಷಿಯಲ್ಗಾಗುವಂಥ ಜಾಗ. ರೋಡ್ಗೆ ನಿಮಗೆ ಒಂದು ಎಂಬತ್ತು ಅಡಿ ಸಿಗುತ್ತೆ. ಇವಾಗ ನೀಲಗಿರಿ ಇದು ಕಟಾವು ಮಾಡಿದ್ದಾರೆ. ಒಂದು ಬೋರ್ ಐತೆ. ಜಾಗ ಕಮರ್ಷಿಯಲ್ಗಾಗುವಂಥ ಜಾಗ, ಜಾಗ ಸೂಪರಾಗೈತೆ ನೋಡಿ. ಒಂದೇ ಪ್ಲಾಟ್ ಆಗೈತೆ ಜಾಗ, ಕಮರ್ಷಿಯಲ್ಗಾಗುವಂಥ ಜಾಗ. ಏಳು ಕುಂಟೆ ನ್ಯಾಷನಲ್ ಹೈವೇಗಿರುವಂಥ ಜಾಗ ಇದೇ. ನ್ಯಾಷನಲ್ ಹೈವೇ, ಈ ಹೈವೇಗಿರುವಂಥ ಏಳು ಕುಂಟೆ ಕಮರ್ಷಿಯಲ್ ಜಾಗ. ಆಸಕ್ತರು C. K property ಸಂಪರ್ಕಿಸಿ. ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಸಂಪರ್ಕಿಸಿ. ನಮಸ್ತೆ.